ಇದೀಗ ಬಂದಂಥ ಅತಿ ದೊಡ್ಡ ಭೀಕರ ಸುದ್ದಿ ಅಂತ ಹೇಳ್ಬೋದು. ಹೌದು, ರಸ್ತೆ ಅಪಘಾತದಿಂದ ಮುಂಬೈನೆಲ್ಲ ಹೈವೇನಲ್ಲಿ ನಡೆದಂಥ ಭೀಕರ ಅಪಘಾತದಿಂದ ನಟ ದೇವರಾಜ್ ಅವರು ಇದೀಗ ಇಹಲೋಕವನ್ನು ತ್ಯಜಿಸಿದ್ದಾರೆ. ಹಾಗಾದರೆ ಏನಾಗಿದೆ, ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ನಾನು ನಿಮ್ಗೆ ಮಾಹಿತಿ ಕೊಡ್ತೀನಿ. ಅದಕ್ಕೂ ಮುನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲೇ ಕಾಣುವ ಬೆಲ್ಲೈಕನ್ ಕೂಡ ಮರೆಯದಲ್ಲೇ ಕ್ಲಿಕ್ ಮಾಡಿ ಸ್ನೇಹಿತರೆ. ಹೌದು, ಸದ್ಯ ಸ್ಟಾರ್ ನಾಯಕನಾಗಿ ಗುರುತಿಸ್ಕೊಳ್ಬೇಕು, ಒಳ್ಳೆ ಹೆಸರು ಮಾಡಬೇಕು ಅಂತ ಕನಸುಗಳನ್ನು ಹೊತ್ತುಕೊಂಡಿದ್ದಂಥ 27ನೇ ವಯಸ್ಸಿನಲ್ಲಿ ಕೊನೆಯುಸಿರೆಳೆದಂಥ ನಟ ದೇವರಾಜ್ ಪಟೇಲ್ ಅವರು ಇದೀಗ ವಿಧಿವಶರಾಗಿದ್ದಾರೆ ಅಂತ ಕೂಡ ಹೇಳ್ಬೋದು. ರಸ್ತೆ ಅಪಘಾತದಿಂದ ಮುಂದೆ ಬರ್ತಿದ್ದಂಥ ಲಾರಿಯನ್ನೇ ಬೈಕ್ ಎಂದುಕೊಂಡು ಕೇವಲ ಒಂದೇ ಒಂದು ಲೈಟ್ ಆನ್ ಆಗಿ ಇದನ್ನು ಗಮನ ಹರಿಸದೆ ಓವರ್ಟೇಕ್ ಮಾಡಿದ್ದಾರೆ. ಸುಮಾರು 100 ಕಿಲೋಮೀಟರ್ ಸ್ಪೀಡ್ನಿದ್ದಂಥ ದೇವರಾಜ್ ಪಟೇಲ್ ಅವರ i20 car ತುಂಬಾ ಸ್ಪೀಡಾಗಿ ನುಗ್ಗಿದೆ. ನುಗ್ಗಿದ ಪರಿಣಾಮವಾಗಿ ಅದು ಲಾರಿ ನೇರವಾಗಿ ಮುಖಾಮುಖಿ ಹೊಡೆದಂಥ ಪರಿಣಾಮವಾಗಿ ಕಾರು ನಜ್ಜುಗುಜ್ಜಾಗಿ ಹೋಗಿದೆ ಅಂತ ಹೇಳ್ಬೋದು. ಸ್ಥಳದಲ್ಲೇ ದೇವರಾಜ್ ಪಟೇಲ್ ಕೊನೆ ಸೆಳೆದಿದ್ದಾರೆ. ತಕ್ಷಣ ಆಂಬುಲೆನ್ಸನ್ನು ಕರೆದು ಅಲ್ಲೇ ಸ್ಥಳದಲ್ಲಿದ್ದಂಥ ಹಳ್ಳಿಯವರು ಆಂಬುಲೆನ್ಸನ್ನು ಕರೆಸಿ ಆಸ್ಪತ್ರೆಗೆ ಸಾಗಿಸುವಷ್ಟು ದೇವರಾಜ್ ಪಟೇಲ್ ಕೊನೆ ಸೆಳೆದಿದ್ದಾರೆ. ಸುಮಾರು ಹಿಂದಿಯ 10ಕ್ಕೂ ಅಧಿಕ ಸಿನಿಮಾಗಳಲ್ಲಿ ಅಭಿನಯಿಸಿದ್ದಾರೆ. ತಮ್ಮದೇ ಆದಂಥ ಯೂಟ್ಯೂಬ್ ಚಾನಲ್ ಕೂಡ ಅವರು ಹೊಂದಿದ್ದರು ದೇವರಾಜ್.